ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವಿವತ್ತು ಒಂದು ಉತ್ತಮವಾದ ಅಡಿಕೆ ತೋಟದಲ್ಲಿದ್ದೀವಿ. ಈ ಅಡಿಕೆ ತೋಟದಲ್ಲಿ ಯಾವ ರೀತಿಯ ಮಾಹಿತಿಯನ್ನು ನಾವು ತಿಳಿಸ್ತಾ ಇದ್ದೀವಿ ಅಂದರೆ, ಈ ಸಮಯದಲ್ಲಿ ಅಂದರೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಉತ್ತಮ ರೀತಿಯ ಮಳೆ ಆಗ್ತಾ ಇದೆ ಎಲ್ಲ ಕಡೆ. ಈ ಸಮಯದಲ್ಲಿ ನಮ್ಮ ತೋಟಕ್ಕೆ ಯಾವ ರೀತಿಯ ಫಲವತ್ತತೆಯನ್ನು ಹೆಚ್ಚಾಗೋದಕ್ಕೆ ನಾವು ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಮುಖ್ಯವಾಗಿ ಮೊದಲನೇದಾಗಿ ನಮ್ಮ ತೋಟಕ್ಕೆ ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು. ನಾವು ಗೊಬ್ಬರದ ಪೂರೈಕೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಗೊಬ್ಬರವನ್ನು ಮಾಡಬೇಕಪ್ಪ ಅಂದರೆ, ನೀವು ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ಸಿಗುತ್ತೆ ನೋಡಿ ನಿಮಗೆ. ಆ ಗೊಬ್ಬರವನ್ನು ನಾವು ನಮ್ಮ ಅಡಿಕೆ ಗಿಡಗಳಿಗೆ ಗುಣಿ ಸುತ್ತು ಮಾಡಿ ಅಲ್ಲಿ ತೋರಿಸಿದ್ನಲ್ಲ ಆ ರೀತಿ ನೀವು ಒಂದೊಂದು ಬಾಣಲಿ ಹಾಕ್ಬಿಟ್ಟು ಅದರ ಮೇಲೆ ಗುಣಿ ಸುತ್ತು ಮಾಡಿರ್ತಕ್ಕಂಥ ಮಣ್ಣನ್ನು ಎಳೆದ್ರೆ ಅದು ಉತ್ತಮ ರೀತಿಯ ಫಲವತ್ತತೆಯನ್ನು ಕೊಡುತ್ತೆ. ಅದೇ ರೀತಿ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕಾಗಿರುತ್ತೆ. ನೀವು ಗೊಬ್ಬರದ ಪೂರೈಕೆಯನ್ನು ಮಾಡಿದ ಮೇಲೆ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಮಳೆ ಬರ್ತಾ ಇದೆ, ಓಕೆ, ಏನು ತೊಂದರೆ ಇಲ್ಲ. ಮಳೆ ಅತಿಯಾಗಿ ಬಂದಾಗ ನೀರನ್ನು ಅವಶ್ಯಕತೆಗೆ ತಕ್ಕಷ್ಟು ಬಿಡೋದನ್ನು ಕಲಿಬೇಕು. ಹೆಚ್ಚು ಹೆಚ್ಚಾಗಿ ನೀರು ಬಿಡಬಾರ್ದು. ಅದೇ ಮಳೆ ಕಡಿಮೆ ಆದಾಗ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಹೋಗ್ತಾ ಇದ್ದಾವೋ ಇಲ್ಲ ಗಿಡದ ಬಡ್ಡೆಗೆ ಅಂತ ನೀರು ಗಮನಿಸಬೇಕು. ನೀವು ಏನು ಸುಮ್ಮನೆ ಗೊಬ್ಬರ ಹಾಕ್ಬಿಟ್ವಿ ನಮ್ಮ ಅಡಿಕೆ ಗಿಡ ಫಸಲು ಬಿಟ್ಬಿಡುತ್ತೆ ಅಂದರೆ ಖಂಡಿತವಾಗಿ ನಿಮ್ಮ ಅಡಿಕೆ ಗಿಡ ಫಸಲು ಬಿಡೋದಿಲ್ಲ. ಗೊಬ್ಬರ ಹಾಕಿದ ಮೇಲೆ ಅದಕ್ಕೆ ಅವಶ್ಯಕತೆಗೆ ತಕ್ಕಷ್ಟು ಹೆಚ್ಚೋ ಕಡಿಮೆ ನೀರು ಬಿಡಬೇಕಾಗುತ್ತೆ. ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಆ ರೀತಿ ನೋಡ್ಕೋಬೇಕಾಗುತ್ತೆ. ಅದೇ ರೀತಿ ನೋಡಿ, ನಿಮ್ಮ ತೋಟದಲ್ಲಿ ಕಳೆ ಅಥವಾ ಹುಲ್ಲು ಇರತಕ್ಕಂಥದ್ದನ್ನು ಗೊಬ್ಬರವಾಗಿ ತಯಾರು ಮಾಡುವುದು ಎರಡನೇದಾಗಿ. ನೋಡಿ, ಏನಂದರೆ ನೀವು ಈ ರೀತಿ ಬೆಳೆದಿರ್ತಕ್ಕಂಥ ಕಳೆ ನಿಮ್ಮ ತೋಟಕ್ಕೆ ಉತ್ತಮ ರೀತಿಯ ವಾತಾವರಣವನ್ನು ಕಲ್ಪಿಸುತ್ತೆ ಹೊರತು ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಯಾಕೆಂದರೆ ಅಡಿಕೆ ಮರಗಳು ಆಲ್ರೆಡಿ ಬೆಳೆದ್ಬಿಟ್ಟಿರ್ತವೆ, ಅದಕ್ಕೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ. ಈ ಕಳೆ ಹುಲ್ಲನ್ನು ನೀವು ಬ್ರಷ್ ಕಟಿಂಗ್ ಆದರೂ ಮಾಡಿ, ಇಲ್ಲ ಅದೇ ರೀತಿ ಇಲ್ಲಿ ಒಬ್ಬ ರೈತ ಎಲ್ಲ ಕಟ್ ಮಾಡ್ತಾ ಇದ್ದ ನೋಡಿ ಕುಡುಗಾಲಲ್ಲಿ, ಆ ಥರನಾದರೂ ಕಟ್ ಮಾಡಿ. ಬ್ರಷ್ ಕಟಿಂಗ್ ಮಾಡಿದರೆ ತುಂಬ ಉತ್ತಮ, ಯಾಕಂದರೆ ಎಲ್ಲ ಪುಡಿಯಾಗಿ ಹೋಗುತ್ತೆ. ಈ ಪುಡಿಯಾಗಿರ್ತಕ್ಕಂಥ ಕಳೆ ನಿಮಗೆ ಗೊಬ್ಬರವಾಗಿ ತಯಾರಾಗುತ್ತೆ. ಇದೇನು ಮಾಡುತ್ತೆ, ಭೂಮಿಯ ಮೇಲೆ ಬಿದ್ದು ಅದು ಕೊಳೆಯುವಿಕೆ ಜಾಸ್ತಿ ಆಗುತ್ತೆ. ಯಾಕಂದರೆ ಮಳೆ ಬರ್ತಾ ಇರೋದ್ರಿಂದ ಕೊಳೆಯುವಿಕೆ ಜಾಸ್ತಿ ಆಗಿ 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 ಅದು ಸಮೇತ ಈ ಗೊಬ್ಬರದ ಜೊತೆಗೆ ಇನ್ನೂ ಚೆನ್ನಾಗಿ ಫಲವತ್ತತೆ ನಿಮ್ಮ ಅಡಿಕೆ ಮರಗಳಿಗೆ ಕೊಡುತ್ತೆ. ನಂತರ ಈ ಎಲ್ಲ ಕೆಲಸಗಳನ್ನು ಮಾಡಿದಾದಮೇಲೆ ಎರೆಹುಳು ಉತ್ಪತ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ನಿಮ್ಮ ತೋಟದಲ್ಲಿ ಕಳೆನಾಶಕ ಬಳಸೋದಿಲ್ಲ, ಹೆಚ್ಚು ಹೆಚ್ಚು ಕಲ್ಟಿವೇಟ್ ಮಾಡಿಸೋದಿಲ್ಲ. ಹಾಗಾಗಿ ಏನಾಗುತ್ತೆ, ಎರೆಹುಳು ಉತ್ಪತ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎರೆಹುಳು ಉತ್ಪತ್ತಿ ಆಗೋದ್ರಿಂದ ನಿಮ್ಮ ತೋಟದಲ್ಲಿ ಉತ್ತಮವಾದ ಫಲವತ್ತತೆ ಹೆಚ್ಚಾಗುವ ವಾತಾವರಣ ಹೆಚ್ಚು ಹೆಚ್ಚು ಕಲ್ಪನೆ ಸೃಷ್ಟಿ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬ ರೈತನು ಈ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು ನೀವು.
ಈ ಕೆಲಸಗಳನ್ನು ನೀವು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ಅದ್ಭುತವಾದ ತೋಟವನ್ನು ತಯಾರು ಮಾಡಬಹುದು. ಉತ್ತಮ ರೀತಿಯ ಫಸಲನ್ನು ನಿಮ್ಮ ತೋಟದಲ್ಲಿ ಕಾಣಬಹುದು. ಉತ್ತಮ ರೀತಿಯ ಫಸಲು ನೀವು ಕಂಡಾಗ ಮುಂದಿನ ದಿನಗಳಲ್ಲಿ ಅದ್ಭುತವಾದ ಲಾಭವನ್ನು ಕೂಡ ಮಾಡುವುದಾಗಿರುತ್ತೆ. ನಂತರ ನೀವೇನಪ್ಪ ಮಾಡಬೇಕು ಅಂದರೆ, ನೋಡಿ, ಕೆಲವೊಂದು ಕಡೆ ಈಗ ಡ್ರೈ ಲ್ಯಾಂಡ್ ತೋಟಗಳಿರ್ತಾವಲ್ಲ, ಅಲ್ಲಿ ಕೊಟ್ಟಿಗೆ ಗೊಬ್ಬರದ ಅವಶ್ಯಕತೆ ತುಂಬ ಇರುತ್ತೆ, ಅಲ್ಲಿ ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಇರೋದಿಲ್ಲ. ಅದೇ ರೀತಿ ವಾಟರ್ ಲ್ಯಾಂಡ್ ಅಂದರೆ ಈಗ ನೀರಿನ ಅಂಶ ಜಾಸ್ತಿ ಇರುತ್ತೆ, ಈಗ ಚಾನಲ್ ಏರಿಯಾಗಳು ಮತ್ತು ಮತ್ತೊಂದು ಮುಂತಾದ ಶೀತ ಜಾಸ್ತಿ ಆಗ್ತಕ್ಕಂಥ ಏರಿಯಾಗಳಲ್ಲಿ ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಕೂಡ ಬಳಸ್ತಾರೆ. ಬಳಸಲೇ ಇಲ್ಲ ಅಂದರೆ ಅವರಿಗೆ ಉತ್ತಮವಾದ ಫಸಲು ಸಿಗೋದೇ ಇಲ್ಲ. ಹಾಗಾಗಿ ನಿಮ್ಮ ಹವಾಮಾನಕ್ಕೆ, ನಿಮ್ಮ ಪರಿಸರಕ್ಕೆ ತಕ್ಕಂತೆ ಗೊಬ್ಬರವನ್ನು ಬಳಸಿ ಈ ಸಮಯದಲ್ಲಿ. ಯಾಕೆಂದರೆ ಮಳೆ ಚೆನ್ನಾಗಿ ಬಂದು ಭೂಮಿ ತೇವಾಂಶದಿಂದ ಕೂಡಿರೋದ್ರಿಂದ ನೀವು ಮಾಡ್ತಕ್ಕಂಥ ಫಸಲು ಏನಾಗುತ್ತೆ ಅಂದರೆ ಉತ್ತಮ ರೀತಿಯಲ್ಲಿ ಫಲವತ್ತತೆ ಹೆಚ್ಚಾಗಿ ಫಸಲು ಚೆನ್ನಾಗಿ ಕೂರೋದಕ್ಕೆ ಸಾಧ್ಯ ಆಗುತ್ತೆ. ಇಷ್ಟೆಲ್ಲ ಕೆಲಸಗಳನ್ನು ರೈತ ಅಚ್ಚುಕಟ್ಟಾಗಿ ಮಾಡಬೇಕು. ಈ ಕೆಲಸಗಳನ್ನು ನಾವು ಮಾಡಲಿಲ್ಲ ಅಂದಾಗ ನಾವು ಅಡಿಕೆ ತೋಟ ಇರ್ತಕ್ಕಂಥ ರೈತರು ಉತ್ತಮ ರೀತಿಯ ಲಾಭ ಮಾಡೋದಕ್ಕಲ್ಲ. ನೋಡಿ, ನಮ್ಮದು ತೋಟ ಇದೆ ಅನ್ನೋದು ಎಷ್ಟು ಇಂಪಾರ್ಟೆಂಟು, ನಮ್ಮ ತೋಟವನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅದ್ಭುತವಾಗಿ ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ಅದ್ಭುತವಾದ ಲಾಭವನ್ನು ಮಾಡ್ಬೋದು. ನಂದು ತೋಟ ಇದೆ, ನಾನು ಗೊಬ್ಬರ ಹಾಕ್ಸಿದ್ದೀನಿ, ಅದಕ್ಕೆ ನೀರು ನೀಡಿ ನೀಟಾಗಿ ನಾನು ನೋಡಲಿಲ್ಲ ಅಂದಾಗ ಫಸಲು ಕುಂಠಿತ ಆಗುತ್ತೆ, ನೀವು ಮಾಡಿರತಕ್ಕಂಥ ಕೆಲಸ ವ್ಯರ್ಥ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ. ಇವತ್ತಿನ ದಿನಗಳಲ್ಲಿ ಅಡಿಕೆಗೆ 53,000ದಿಂದ 55,000ದವರೆಗೂ ಇದೆ. ಒಳ್ಳೆ ಅಡಿಕೆ, ಹಳೆ ಅಡಿಕೆ, ಹೊಸ ಅಡಿಕೆ ಈ ರೀತಿ. ನೋಡಿ, ಮುಂದಿನ ದಿನಗಳಲ್ಲಿ ರೇಟು ಆಗ್ಬೋದು. ಯಾಕೆಂದರೆ ಈ ವರ್ಷ ಫಸಲು ತುಂಬ ಕಡಿಮೆ ಕುಂತಿದೆ. ಕಾರಣ ಇಷ್ಟೇ, ಮಳೆಯ ಅಭಾವ, ನೀರನ್ನು ಸರಿಯಾದ ಪೂರೈಕೆಯನ್ನು ರೈತರು, ಎಷ್ಟೋ ರೈತರು ಮಾಡಿಲ್ಲ. ತೋಟ ಉಳಿಸ್ಕೊಳ್ಳೋದೇ ದೊಡ್ಡ ವಿಚಾರ ಆಗಿದೆ. ಅಂಥದ್ರಲ್ಲಿ ಫಸಲಿನ ಬಗ್ಗೆ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾವ ರೈತಂದು ಫಸಲು ಚೆನ್ನಾಗಿದೆಯೋ ಸ್ವಲ್ಪ ಗಮನ ಇಟ್ಟು ಎಚ್ಚರಿಕೆಯಿಂದ ನಿಮ್ಮ ತೋಟವನ್ನು ಆರೈಕೆ ಮಾಡಿದ್ದೆ ಆದಲ್ಲಿ ನೀವೇನು ಲಾಸ್ಟ್ ಇಯರ್ ಲಾಭ ಮಾಡಿದ್ರೋ ಅದಕ್ಕಿಂತ ಅಧಿಕ ಲಾಭ ಮಾಡ್ತೀರ. ನೀವು ಗೊಬ್ಬರ ಹಾಕ್ಸ್ತಕ್ಕಂಥದ್ದಕ್ಕೆ 1,000 ಗಿಡಕ್ಕೆ 50ರಿಂದ 60,000 ಖರ್ಚು ಬರುತ್ತೆ. ಬಟ್ ನೀವು ಗೊಬ್ಬರನೇ ಹಾಕ್ಸಿದ್ದೇ ಆದಲ್ಲಿ ಆ 50-60 ಸಾವಿರಕ್ಕಿಂತ ಡಬಲ್ ಅಂದರೆ 1,20,000 ದುಡ್ಡು ಹೆಚ್ಚಿಗೆ ಬರುತ್ತೆ ನಿಮಗೆಲ್ಲ. 50,000 ಹೋಗಿರುತ್ತೆ, ಇನ್ನೂ 50-60 ಸಾವಿರ ಹೆಚ್ಚಿಗೆ ಬರುತ್ತೆ. ಆ ರೀತಿ ಆದಾಗ ನಿಮಗೆ ಲಾಭ ಹೆಚ್ಚಾಗ್ತಾ ಹೋಗುತ್ತೆ. ಪ್ರತಿಯೊಬ್ಬ ರೈತನು ಗೊಬ್ಬರ ಹಾಕ್ಸೋದಕ್ಕೆ ಹಿಂದು ಮುಂದೆ ನೋಡಬೇಡಿ, ಖಂಡಿತವಾಗಿಯೂ ಗೊಬ್ಬರ ಹಾಕ್ಸಿ. ಯಾಕೆ ಅಂದರೆ ನೀವು ಗೊಬ್ಬರ ಹಾಕ್ಸ್ದಾಗಲೇ ನಿಮ್ಮ ತೋಟ ಉತ್ತಮ ರೀತಿಯ ಫಸಲು ಕೊಡೋದಕ್ಕೆ ಸಾಧ್ಯ ಆಗಲಿ, ನಮಗೆ ಆಗಲಿ ಒಳ್ಳೆ ಪ್ರೋಟೀನ್ ಸಿಕ್ಕಾಗೆ ತಾನೇ ನಾವು ದಷ್ಟಪುಷ್ಟವಾಗಿರೋದು. ಹಾಗಾಗಿ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದಾನೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.